ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವೀಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನೂ ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಸರ್ ಹೇಳಿ ಸರ್ ಇದು ಸ್ವಿಫ್ಟ್ ಗಡಿ ಕಳಿಸ್ಕೊಂಡಿದ್ರಲ್ಲ ಯಾವುದು ಮಾಡಲ್ ಎಷ್ಟು ಗಡಿ ಇದು ಸರ್ ಟೆನ್ ಮಾಡಲ್ ಸರ್ ಅದು ಓನರ್ ಎಷ್ಟಾಗಿದ್ದಾರೆ ಗಾಡಿ ಸರ್ ಓನರ್ ಸೆಕೆಂಡ್ ಓನರ್ ಸರ್ ಅದು ಗಾಡಿದು ಡಾಕ್ಯುಮೆಂಟ್ಸ್ ಇದೆಯಲ್ಲ ಎಸ್ ಇನ್ಸಂಟ್ ಲ್ಯಾಬ್ಸ್ ಇದೆ ಸರ್ ಅದು ಮಾಡಿಕೊಡ್ತೀವಿ ಮಸ್ ಕೊಡ್ತಿರೋದು ಹ್ಮ್ ಪ್ರೆಸ್ ಆಗುತ್ತೆ. ಎಸ್ ಸರ್ ಪ್ರೆಸ್ ಆಗುತ್ತೆ ಲಡಾಕ್ಯುಮೆಂಟ್ಸ್. ಹೌದು ಸರ್ ಫಸ್ಟ್ ಡಾಕ್ಯುಮೆಂಟ್ಸ್. ಲೋಡ್ ಏದಿಲ್ಲ ನಾನು. ಇಲ್ಲ ಅಲ್ಲ ನಾನು ಒಂದ್ ಕೊಡ್ತೀನಿ. ಲೋಡ್ ಆಪ್شن ಸಿಗುತ್ತೆ ಗಡಿಗೆ. ಹೌದು. ಚಿಪ್ಸಲಿ ಅದು ಬೇರೆ ಇಟಾ. ಸರ್ VX ಎ ಮಿಡಲ್ ಆಪ್ಷನ್ ಪೆಟ್ರೋಲ್ પેટ્રોલ. ಹ್ಮ್. ಫೀಚರ್ಸ್ ಏನ್ ಬರ್ತ್ರು ಒಳಗಡೆ? ನಾಲ್ಕು ಪವರ್ ವಿಂಡೋ ಬರುತ್ತೆ ಸರ್. ಸೆಂಟ್ರಲ್ ಲಾಕ್ ಸಿಸ್ಟಮ್. ಇಟ್ಲಸನ್ ಇನ್ಬಿಲ್ಟ್ ಇದೆ ಮ್ಯೂಸಿಕ್ ಸಿಸ್ಟಮ್ ಅಷ್ಟೇ ಸರ್. ಇನ್ನ ಬರಲ್ಲ. ಸಿಸ್ಟಮ್ ಬರ್ತದೆ ಹೌದು. ಸೀಟ್ ಕವರ್ ಚೆನ್ನಾಗಿದೆ. ಹೌದು ಸರ್ ಲಕ್ಕತ್ತೆ. ಟ್ವೆಂಟಿ ಪ್ಲಸ್ ಬರ್ತಾರಲ್ಲ ಮೈಲೇಜಸ್ ಸುತ್ತ ಹೈವೇಲಿ ಒಂದು ಟ್ವೆಂಟಿ ಬರುತ್ತೆ ಸರ್ ಇಲ್ಲಿ ಏಯ್ಟೀನ್ ನೈನ್ಟೀನ್ ಬರುತ್ತೆ ಏಯ್ಟೀನ್ ಏಯ್ಟ್ ಕೊಡುತ್ತೆ ಹೌದು ಡೇ ಟು ಕ್ರೈಜಸ್ ಹತ್ರ ಇಲ್ಲ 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 ಏನಿಲ್ಲ ಸರ್ ವರ್ಜಿನ್ ಲೈಟ್ ಸಿಲ್ವರ್ ಕಲರ್ ಸಿಲ್ವರ್ ಕಲರ್ ಹೌದು ಲೊಕೇಶನ್ ಗಡಿ ಇರೋದು ಚಿಕ್ಕಮಂಗ್ಳೂರು ಚಿಕ್ಕಮಂಗ್ಳೂರು ಲೋಕಲ್ ಹಾಂ ಒಂದು ಏಯ್ಟೀನ್ ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ ಸರ್ ಚಿಕ್ಕಮಂಗ್ಳೂರು ಮೇನ್ ಸಿಟಿಯಿಂದ ಮೇನ್ ಸಿಟಿಯಿಂದ ಹೌದು ಈ ಚಿಕ್ಕಮಂಗ್ಳೂರು ಬಂದು ಕಾಲ್ ಮಾಡಿದ್ರೆ ಗಡಿ ಬರುತ್ತಲ್ಲ ಹಾಂ ಸರ್ ಹೌದು ಹ್ಞೂ ಇವಾಗ ಎಷ್ಟು ಹೇಳ್ತಾರೆ ಗಡಿಗೆ ರೇಟ್ ಇದು

ಶಿಫ್ಟ್ ಎರಡ್ ಸಾವಿರದ ಹದಿಮೂರಲ್ಲಿ ಓನರ್ ಎಷ್ಟು ಅದ್ರೀಣ ಸೆಕೆಂಡ್ ಸೆಕೆಂಡ್ ಅನ್ನೋದು ಡಾಕ್ಯುಮೆಂಟ್ಸ್ ಪ್ರೆಸ್ ಆಯ್ತು ಹೌದು ಸರ್ ಚಿಕ್ಕಮಗಳೂರ ಲೊಕೇಶನ್ ಹೌದು ಸರ್ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಓಕೆ ಸರ್ ಓಕೆ ಓಕೆ ತ್ಯಾಂಕ್ ಯು ಓಕೆ